ಸ್ನೇಹಿತರೆ, ಮೋದಿ ಸರ್ಕಾರದ ಕಡೆಯಿಂದ ರೈತರಿಗೆ ಬಂದಿದೆ ಭರ್ಜರಿ ಗುಡ್ ನ್ಯೂಸ್. ಹೌದು ಸ್ನೇಹಿತರೆ, ಪಿಎಂ ಕಿಸಾನ್ ಯೋಜನೆಯ ರೈತರು ಏನಿದ್ದಾರೆ ಅಥವಾ ಪಿಎಂ ಕಿಸಾನ್ ಫಲಾನುಭವಿಗಳೇನಿದ್ದಾರೆ, ಕೇಂದ್ರ ಸರ್ಕಾರದ ಕಡೆಯಿಂದ ಸಿಗ್ತಾ ಇದೆ ಅವರಿಗೆ ಎಂಟು ಸಾವಿರ ರೂಪಾಯಿ ಹಣ. ಹೌದು ಸ್ನೇಹಿತರೆ, ಇವತ್ತ ನಡೆದಂತ ಒಂದು ಆ, ಸಭೆಯಲ್ಲಿ ಕೇಂದ್ರ ಸರ್ಕಾರ ಏನಿದೆ ಈ ರೀತಿಯಾದಂತ ಒಂದು ತೀರ್ಮಾನವನ್ನ ತೆಗೆದುಕೊಂಡಿದೆ. ಫೈನಲ್ ಆಗಿ ಪಿಎಂ ಕಿಸಾನ್ ಆ, ಸಮ್ಮಾನ್ ನಿಧಿ ಯೋಜನೆಯ ರೈತರಿಗೆ ಏನಿದೆ ಎಂಟು ಸಾವಿರ ರೂಪಾಯಿ ಹಣವನ್ನ ಕೊಡ್ಬೇಕಂತ ಡಿಸೈಡ್ ಮಾಡಲಾಗಿದೆ. ಸೊ ಇದ್ರ ಬಗ್ಗೆ ಹೆಚ್ಚಿನ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದೀನಿ, ವಿಡಿಯೋನ ಪೂರ್ತಿಯಾಗಿ ಕೊನೆವರೆಗೆ ನೋಡಿ. ರೈತರಿಗೆ ಎಂಟು ಸಾವಿರ ರೂಪಾಯಿ ಹಣ ಪಿಎಂ ಕಿಸಾನ್ ಫಲಾನುಭವಿಗಳಿಗೆ ಸಿಗ್ತಾ ಇದೆ. ಪ್ರತಿಯೊಬ್ಬ ಆ, ರೈತರಿಂದಲೇ ಈ ಒಂದು ಮಾಹಿತಿಗೆ ಒಂದು ಲೈಕ್ ಅನ್ನ ಕೊಡಿ. ಜೊತೆಗೆ ಈ ಒಂದು ಮಾಹಿತಿಯನ್ನ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ಈ ವಿಡಿಯೋಕ್ಕೆ ಕೇವಲ ಐದು ನೂರು ಲೈಕ್ಗಳನ್ನ ಇಟ್ಟಿದ್ದೇನೆ. ಆ ಎಲ್ಲರೂ ಒಂದೊಂದು ವಿಡಿಯೋನ ನೋಡ್ತಾ ಒಂದೊಂದು ಲೈಕ್ ಕೊಡಿ. ಸೊ ಹಾಗಾದ್ರೆ ಬನ್ನಿ, ಪಿಎಂ ಕಿಸಾನ್ ರೈತರಿಗೆ ಎಂಟು ಸಾವಿರ ರೂಪಾಯಿ ಹಣ ಯಾವಾಗ್ಲಿಂದ ಯಾವ ರೀತಿ ಕೊಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ನಿಮಗೆ ತಿಳಿಸ್ಕೊಡ್ತಾ ಇದೀನಿ. ಹೌದು ಸ್ನೇಹಿತರೆ, ಕೇಂದ್ರ ಸರ್ಕಾರ ಏನಿದೆ ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಗೆ ಸಂಬಂಧಪಟ್ಟಂತೆ ಇವತ್ತ ಒಂದು ಸಭೆಯನ್ನ ನಡೆಸಲಾಗಿತ್ತು. ಇದರಲ್ಲಿ ಫೈನಲ್ ಆದಂತಹ ನಿರ್ಧಾರವನ್ನ ತೆಗೆದುಕೊಂಡಿದೆ. ಪಿಎಂ ಕಿಸಾನ್ ಫಲಾನುಭವಿಗಳಿಗೆ ಅಥವಾ ರೈತರಿಗೆ ಎಂಟು ಸಾವಿರ ರೂಪಾಯಿ ಹಣವನ್ನ ಒಂದು ವರ್ಷಕ್ಕೆ ನೀಡಬೇಕಂತೇಳಿ ತೀರ್ಮಾನವನ್ನ ತೆಗೆದುಕೊಳ್ಳಲಾಗಿದೆ. ಅಂದ್ರೆ ನಿಮಗೆ ಗೊತ್ತಿರ್ಬೋದು, ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಮೂಲಕ ಒಂದೊಂದು ಕಂತಿಗೆ ಎರಡು ಸಾವಿರ ರೂಪಾಯಿ ಹಣವನ್ನ, ಅಂದ್ರೆ ಒಂದು ವರ್ಷಕ್ಕೆ ಮೂರು ಕಂತುಗಳ ಮುಖಾಂತರ ಆರು ಸಾವಿರ ಹಣವನ್ನ ನೀಡ್ತಾ ಇದ್ದಾರೆ. ಸೊ ಇದನ್ನ ರೈತರ ಒಂದು ದೃಷ್ಟಿಯಿಂದ ಗ- ರೈತರನ್ನ ಗಮನದಲ್ಲಿಟ್ಕೊಂಡು ಕೇಂದ್ರ ಸರ್ಕಾರ ಅಂದ್ರೆ ಮೋದಿ ಸರ್ಕಾರ ಏನಿದೆ ಇನ್ ಮುಂದೆ ಆರು ಸಾವಿರ ಬದಲಾಗಿ ಎಂಟು ಸಾವಿರ ರೂಪಾಯಿ ಹಣವನ್ನ ಕೊಡ್ಬೇಕಂತ ಈ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಅಂದ್ರೆ ಆ ನಿಮಗೆ ಏನಿದೆ ಈ ಬಾರಿ ಹದಿನಾರನೇ ಕಂತಿನ ಹಣ ಏನ್ ಬರ್ತಾ ಇದೆ ರೈತರಿಗೆ, ಅದರಲ್ಲಿ ನಿಮಗೆ ಏನು ಎರಡು ಸಾವಿರ ಹಣವನ್ನ ಒಂದು ಕಂತಿಗೆ ಕೊಡ್ತಾ ಇದ್ರು, ಅದ್ರ ಬದಲಾಗಿ ಈಗ ಎಂಟು ಸಾವಿರ ರೂಪಾಯಿ ಹಣವನ್ನ ಏನ್ ಕೊಡ್ತಾ ಇದ್ದಾರೆ ವರ್ಷಕ್ಕೆ, ಅದನ್ನ ಡಿವೈಡೆಡ್ ಬೈ ತ್ರೀ ಮಾಡಿದ್ರೆ ನಿಮಗೆ ಈಗ ಎರಡು ಸಾವಿರದ ಏಳ್ನೂರು ರೂಪಾಯಿ ಹಣ ಅಲ್ಲಿವರೆಗೆ, ಅಂದ್ರೆ ಎರಡ್ ಸಾವಿರದ ಆರ್ನೂರ ಚಿಲ್ಲರ್ ಬರುತ್ತೆ ಅಲ್ಲಿವರೆಗೆ ನಿಮಗೆ ಈ ಬಾರಿ ಹದಿನಾರನೇ ಕಂತಿನ ಹಣದಲ್ಲಿ ಬರುತ್ತೆ. ಅಂದ್ರೆ ಎರಡ್ ಸಾವಿರ ಬರಲ್ಲ, ಎರಡ್ ಸಾವಿರಕ್ಕಿಂತ ಹೆಚ್ಚು ಜಾಸ್ತಿ ಹಣವನ್ನ ಈ ಬಾರಿ ಕೇಂದ್ರ ಸರ್ಕಾರ ರೈತರಿಗೆ ಕೊಡ್ತಾ ಇದೆ. ಅಂದ್ರೆ ಕೇಂದ್ರ ಸರ್ಕಾರ ಹದಿನಾರನೇ ಕಂತಿನ ಹಣವನ್ನ ಈ ತಿಂಗಳ ಏನ್ ಎಂಡ್ ಒಳಗಡೆಗಾಗಿ ರಿಲೀಸ್ ಮಾಡೋದಕ್ಕೆ ಎಲ್ಲಾ ಸಿದ್ಧತೆಯನ್ನ ನಡೆಸಿದೆ. ಈ ಬಾರಿ ಎರಡ್ ಸಾವಿರ ಬದಲಾಗಿ ರೈತರ ಖಾತೆಗೆ ಎರಡ್ ಸಾವಿರದ ಏಳ್ನೂರವರೆಗೂ ಹಣ ಬರುವಂತ ಎಲ್ಲಾ ಸಾಧ್ಯತೆಗಳು ಇವೆ. ಸ್ನೇಹಿತರೆ, ಎಲ್ಲಾ ರೈತ ಬಾಂಧವರಿಗೆ ಈ ಒಂದು ಮಾಹಿತಿಯನ್ನ ಕೂಡಲೇ ಶೇರ್ ಮಾಡಿ, ಯಾಕಂದ್ರೆ ಪ್ರತಿಯೊಬ್ಬರು ಆ, ರೈತರಿಗೆ ಈ ಒಂದು ಮಾಹಿತಿ ತಲುಪಬೇಕು.